ನಾನು ಕಾಣಿಸ್ತಾ ಇದ್ದೀನೋ ಇಲ್ವೋ ಗೊತ್ತಾಗ್ತಾ ಇಲ್ಲ, ಮಂತ್ರಾಲಯದಲ್ಲಿದ್ದೀನಿ. ಇಲ್ಲಿ ನೋಡಿ ನದಿ ಹತ್ರ ಇವಾಗ ಜನ ಇಲ್ಲಿ ನದಿಯಲ್ಲೂ ಸ್ನಾನ ಮಾಡೋಕೆ ಬಿಟ್ಟಿದ್ದಾರೆ. ಮತ್ತು ಇಲ್ಲಿ ಶವರ್ ಥರ ಹಾಕಿದ್ದಾರೆ. ನೀರು ನದಿಯಲ್ಲಿ ನೀರು ಜಾಸ್ತಿ ಇದೆ. ಆವಾಗ 4 ಜನ ಏನೋ ಕೊಚ್ಕೊಂಡು ಹೋದ್ರು ಅಂದ್ರಲ್ವ, ಆವಾಗ್ಲಿಂದ ಈ ಥರ ಫೆಸಿಲಿಟೀಸ್ ಮಾಡಿದ್ದಾರೆ. ಇಲ್ಲಿ ಬಂದು ನದಿ ನೀರೇ ಇದು. ಈ ಪೈಪಲ್ಲಿ ಬರುತ್ತೆ, ಈ ಪೈಪಲ್ಲಿ ಬರುತ್ತೆ. ಇಲ್ಲಿ ಸ್ನಾನ ಮಾಡಿ ಇಲ್ಲಿ ಕ್ಯಾಬಿನ್ಗಳು ಹಾಕಿದ್ದಾರೆ ಬಟ್ಟೆಗಳು ಚೇಂಜ್ ಮಾಡ್ಕೊಳ್ಳೋಕೆ. ಇಲ್ಲೊಂದು, ಅಲ್ಲೊಂದು, ಮತ್ತು ಅಲ್ಲಿನೂ ಇದೆ. ಅಲ್ಲಿ ಗಂಡಸರು ಸ್ನಾನ ಮಾಡ್ತಾ ಇದ್ದಾರೆ, ಇಲ್ಲಿ ಹೆಂಗಸರು. ಈ ಕ್ಯಾಬಿನ್ಗಳಲ್ಲಿ ಎಷ್ಟು ಗಲೀಜು ಮಾಡಿದ್ದಾರೆ ಹೆಣ್ಮಕ್ಳು ಅಂದರೆ, ಆ ಕ್ಯಾಬಿನ್ ಒಳಗಡೆ ಹೋಗೋಕ್ಕೆ ಆಗೋದಿಲ್ಲ. ಎಂಥ ಜನ ದೇವಸ್ಥಾನಗಳಿಗೆ ಬಂದ್ರೂ ಕಚಡ ಕೆಲಸಗಳು ಮಾಡೋದು ಬಿಡೋದಿಲ್ಲ. ಅಲ್ಲೇ ಬಾತ್ರೂಮ್ಗೆ ಹೋಗಿದ್ದಾರೆ, ಅಲ್ಲೇ ಪ್ಯಾಡ್ಗಳು ಬಿಸಾಕಿದ್ದಾರೆ. ಈ ಪೀರಿಯಡ್ಸ್ ಎಲ್ಲ ಆದಾಗೆಲ್ಲ ದೇವಸ್ಥಾನಗಳಿಗೆ ಅದು ಹೆಂಗೆ ಬರ್ತಾರೆ, ಅದು ಹೆಂಗೆ ಅದು ಇಲ್ಲಿ ಬಂದು ಪುಣ್ಯ ಹೆಚ್ಚಿಸ್ಕೊಂಡು ಹೋಗೋದಕ್ಕೆ ಬರ್ತಾರ, ಪಾಪಗಳು ಹೆಚ್ಚಿಸ್ಕೊಂಡು ಹೋಗೋದಕ್ಕೆ ಬರ್ತಾರ. ಕ್ಯಾಬಿನ್ ಒಳಗಡೆ ಹೋಗೋಕ್ಕಾಗ್ತಾ ಇಲ್ಲ ಅಷ್ಟೊಂದು. ಎಲ್ಲ ಕ್ಯಾಬಿನ್ಗಳಲ್ಲೂ, ಒಂದಲ್ಲ ಎಲ್ಲ ಕ್ಯಾಬಿನ್ಗಳಲ್ಲೂ ಅದೇ. ಇದನ್ನು ಇಲ್ಲಿರೋರು ಕ್ಲೀನ್ ಮಾಡೋರು ಇರ್ತಾರೆ ಅಲ್ವಾ, ಅವರೇನಾದರೂ ಸ್ವಲ್ಪ ನೋಡಿ ಕ್ಲೀನ್ ಮಾಡಿದ್ರೆ ಮತ್ತೆ ಅದೇ ಪರಿಸ್ಥಿತಿನೇ ಬರುತ್ತೆ. ಕ್ಲೀನ್ ಮಾಡಿದ್ರೆ ಅದ್ರೊಳಗಡೆ ಹೋಗ್ಬೋದು, ಒಳಗಡೆ ಹೋಗೋಕ್ಕಾಗಲ್ಲ, ಆ ಥರ ಗಲೀಜು ಮಾಡಾಕಿದ್ದಾರೆ. ಒಂಥರ ಚೆನ್ನಾಗಿದೆ ಸ್ನಾನ ಮಾಡೋದಕ್ಕೆಲ್ಲ ವ್ಯವಸ್ಥೆ. ಆರಾಮಾಗಿ ಸ್ನಾನ ಮಾಡಿ ಇಲ್ಲೇ ಬಟ್ಟೆಗಳು ಇದರ ಮೇಲೆ. ಇಲ್ಲಿ ನೋಡಿ ಗಿಳಿ ಶಾಸ್ತ್ರಗಳು ಹೇಳೋರು ಜಾಸ್ತಿ. ಇಲ್ಲಿ ನದಿಗಳಲ್ಲಿ ದೀಪ ಅಂಟ್ಸೋಕ್ಕೆ ನಾವು ಬೇಡ ಅಂದರೂ ನಮ್ಮ ಹಿಂದೆನೇ ಅಟ್ಟಿಸ್ಕೊಂಡು ಬರ್ತಾ ಇರ್ತಾರೆ, ತಗೊಳ್ಳಿ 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 ಅಂತ. ಮಳೆ ಬಂದಿರೋದ್ರಿಂದ ನೀರೆಲ್ಲ ಅಲ್ಲೆಲ್ಲ ಹರ್ಕೊಂಡು ಬರ್ತಾ ಇದೆ.
ಬಿಸಿನೀರಿನ ವ್ಯವಸ್ಥೆ ಅಲ್ಲಿದೆ. ಬಿಸಿನೀರು ಬೇಕಾದರೆ 50 ರೂಪಾಯಿ ಒಂದು ಬಕೆಟ್ ಕೊಟ್ಟು ಸ್ನಾನ ಮಾಡ್ಬೋದು. ಮಂಚಾಲಮ್ಮನ ದರ್ಶನ ಮಾಡೋಣ ಫಸ್ಟ್.
ಸ್ನಾನ ಎಲ್ಲ ಮುಗಿಸಿದ ನಂತರ ಫಸ್ಟ್ ಬಂದು ಮಂಚಾಲಮ್ಮನ ದರ್ಶನ ಮಾಡಿಕೊಂಡು ಆಮೇಲೆ ರಾಯರನ್ನ ದರ್ಶನ ಮಾಡೋಕ್ಕೆ ಹೋಗಬೇಕು. ಮತ್ತು ಇಲ್ಲಿ ಇವಾಗೆಲ್ಲ ವ್ಯವಸ್ಥೆ ಎಲ್ಲ ಚೇಂಜ್ ಮಾಡಿದ್ದಾರೆ, ತುಂಬ ಕಷ್ಟ ಆಗ್ತಾಯಿದೆ.
ವ್ಯವಸ್ಥೆ ಎಲ್ಲ ಚೇಂಜ್ ಮಾಡಿದ್ದಾರೆ. ಹೊರ್ಗಡೆಯಿಂದನೇ ಕ್ಯೂ ಸ್ಟಾರ್ಟ್ ಆಗಿದೆ. ರಾಯರ
ಈಗ ತುಂಬ ಸುತ್ತಕೊಂಡು ದರ್ಶನಕ್ಕೆ ಹೋಗಬೇಕಾಗುತ್ತೆ. ತುಂಬ ಜನ ಆಗೋಗಿದ್ದಾರೆ. ಹೊರ್ಗಡೆಯಿಂದನೇ ಇವಾಗ ದರ್ಶನಕ್ಕೆ ವ್ಯವಸ್ಥೆ ಆಗಿದೆ. ಸುತ್ತಕೊಂಡು ಮೇಲೆ ರೂಮುಗಳಲ್ಲಿ ಬಿಡ್ತಾ ಇದ್ದಾರೆ. ಅಲ್ಲಿ ಸುತ್ತಕೊಂಡು ಮತ್ತು ಕೆಳಗಡೆ ಇಳ್ಕೊಂಡು ಹೋಗ್ಬೇಕಾಗತ್ತೆ. ಇವಾಗ ಹೆಂಗೆ ಇದೆ ಅಂದರೆ, ಕಲಬುರ್ಗಿಯಲ್ಲಿ ದತ್ತಾತ್ರೇಯ ಸ್ವಾಮಿ ದೇವಸ್ಥಾನದ ದರ್ಶನಕ್ಕೆ ಹೋದಾಗ ಹೆಂಗೆ ವ್ಯವಸ್ಥೆ ಮೇಲೆಯಿಂದ ದೇವ್ರು ನೋಡೋಕೆ ಹೋಗ್ತೀವೋ ಹಾಗಾಗಿದೆ ನೋಡಿ. ಇದೆಲ್ಲ ಮೇಲೆಯಿಂದ ಫಸ್ಟು ಹೊರ್ಗಡೆ ಇದು ಸುತ್ತಕೊಂಡು ಹೋಗ್ತಾ ಇದೆ. ಇದು ಮೇಲೆ ಮೇಲೆ ರೂಮುಗಳಲ್ಲಿ ವ್ಯವಸ್ಥೆ ಮಾಡಿದ್ದಾರೆ. ಅಲ್ಲಿ ಕಂಬಿಗಳು ಇರುತ್ತೆ, ಅಲ್ಲಿ ಸುತ್ತಕೊಂಡು ಹೋಗ್ತಾ ಇದ್ದೀವಿ. ಮೇಲ್ಗಡೆಯಿಂದ ನೋಡೋದಕ್ಕೆ ವ್ಯೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದಕ್ಕೆ ಎಲ್ಲರೂ ಅಲ್ಲಿ ನಿಂತ್ಕೊಂಡು ವಿಡಿಯೋ ಮಾಡ್ತಾಯಿದ್ರು. ತುಂಬ ಜನ ಇದ್ದರು, ತುಂಬ ರಶ್ ಇತ್ತು ಈ ಸತಿ. ಎರಡು ಕಡೆ ಬಿಡ್ತಾಯಿದ್ರು ದರ್ಶನಕ್ಕೆ. ಇದು ರೂಮುಗಳಲ್ಲಿ ಹೋಗ್ತಾ ಇದ್ದೀವಿ. ಅಲ್ಲಿ ರಾಯರಿಗೆ ಸಂಬಂಧಿಸಿದ ಚಿತ್ರಗಳು ಅದೆಲ್ಲ ಇದೆ.
ಇವಾಗ ಸಿಸ್ಟಮ್ ಎಲ್ಲ ಚೇಂಜ್ ಆಗಿದೆ. 1 ಅವರ್ ಆಯಿತು ದರ್ಶನ ಆಗೋದಕ್ಕೆ. ದರ್ಶನಕ್ಕೆ ಮೇಲೆಯಿಂದ ಬರ್ತಾರೆ ಇವಾಗ. ಅಲ್ಲಿ ತೋರಿಸ್ತೀನಿ ನೋಡಿ. ನೋಡಿ, ಅಲ್ಲಿ ಕಾಣಿಸ್ತಾ ಇದ್ದಾರ ಅದು ಮೇಲೆ ರೂಮುಗಳಿಂದ ಬರ್ತಾ ಇದ್ದಾರೆ.
ತುಂಬ ರಶ್ ಇದೆ. ಹೊರಗಡೆಯಿಂದ ಮೇಲಿಂದ ಬರಬೇಕಾಗುತ್ತೆ ದರ್ಶನ.
ಮೃತಿಕೆ ಪ್ರಸಾದ ತೆಗೆದುಕೊಳ್ಳೋಕೆ ದಾರಿ.
ನೋಡಿ, ರಾಯರ ಗುಡಿ ಇದು, ಮುತ್ಯ
ಮಂಚಾಲಮ್ಮನ ದೇವಸ್ಥಾನ. ಅದು ಸ್ಟ್ರೈಟು ಎಂಡ್ವರೆಗೂ ಹೋಗಬೇಕು.
ಅದ್ರ ಆಪೋಸಿಟ್ ನದಿಗೆ ಹೋಗೋ ದಾರಿ ಇದೆ, ಆ ಕಡೆ ಹೋಗ್ತೀನಿ. ಈ ಕಡೆ ಡೈರೆಕ್ಟಾಗೂ ಹೋಗ್ಬೋದು ರಾಯರ ಗುಡಿ ಮುಂದೆಯಿಂದ, ಅದು ಸ್ವಲ್ಪ ದೂರ ಆಗುತ್ತೆ. ಇಲ್ಲಿ ಈ ಕಡೆಯಿಂದ ಹೋದರೆ ಸ್ವಲ್ಪ ಹತ್ರ ಆಗುತ್ತೆ. ನಾನು ಈ ಕಡೆ ಹೋಗ್ತೀನಿ, ತೋರಿಸ್ತೀನಿ ನೋಡಿ. ನಾವು ಈ ಕಡೆ ನದಿಗೆ ಹೋಗ್ತೀವಲ್ವ, ನೋಡಿ ಇದು ಮಂಚಾಲಮ್ಮನ ದೇವಸ್ಥಾನ, ರಾಯರ ಗುಡಿ. ಈ ನದಿಗೆ ಹೋಗೋದು ಇಲ್ಲಿ ರೈಟ್ ತಗೊಬೇಕಾಗುತ್ತೆ. ಅಲ್ಲಿ ಎಂಡರ್ಗೂ ಹೋಗಿ ರೈಟ್ ತಗೊಬೇಕು.
ಯಾರಿಗೆ ಮೃತಿಕೆ ಪ್ರಸಾದ ಬೇಕೋ ಅವ್ರು ನನ್ನ ನಂಬರ್ಗೆ what's up ಮಾಡಿ.
ಡೆಡ್ ಎಂಡ್ ಬಂತು. ಇಲ್ಲಿ ಬಂದು ಇಲ್ಲಿ ಡೆಡ್ ಎಂಡ್ ಬಂದಿದ್ದೀನಿ. ಇಲ್ಲಿ ರೈಟ್ಗೆ ಹೋಗ್ಬೇಕು, ಸ್ವಲ್ಪ ಸ್ವಲ್ಪ ರೈಟ್ಗೆ ಹೋಗಿ ಮತ್ತೆ ಸ್ಟ್ರೈಟ್ ಹೋಗ್ಬೇಕಾಗುತ್ತೆ, ಲೆಫ್ಟ್ ಕಟ್ ಮಾಡಿಕೊಂಡು ಡೆಡ್ ಎಂಡ್ ಹೋಗ್ತೀನಿ ನೋಡಿ. ಇಲ್ಲಿ ಈ ಕಡೆ ಅಲ್ಲಿ ಎಂಡಿದೆ ನೋಡಿ, ಅಲ್ಲಿ ಇಲ್ಲಿ ಓವರ್ ಟ್ಯಾಂಕ್ ಇದೆ ನೋಡಿ ಇಲ್ಲಿ, ಅದನ್ನ ನೆನ್ಪಿಟ್ಕೊಂಡ್ರೆ ಸಾಕು, ಆ ಕಡೆನೇ ಹೋಗ್ಬೇಕು. ಈ ಕಡೆ ಎಂಡು ಅಲ್ಲಿ ಆಟೋಗಳೆಲ್ಲ ನಿಲ್ಸಿರುತ್ತೆ, ಪಂಚಮುಖಿ, ಬಿಚ್ಚಾಲೆ ಆ ಕಡೆ ಹೋಗೋದಿಕ್ಕೆ. ಅಲ್ಲಿಗೆ ಹೋಗಿ ನಂತರ ಎಡಗಡೆಗೆ ಕಟ್ ಮಾಡಬೇಕು. ಕಟ್ ಮಾಡಿದ್ರೆ ನೋಡಿ ಅಲ್ಲಿ ಓವರ್ ಟ್ಯಾಂಕ್ ಇದೆ ನೀರ್ದು, ಅಲ್ಲಿ ತನಕ ಹೋಗಿ ಮತ್ತೆ ಅಲ್ಲಿ ಕ್ರಾಸ್ ತೆಗೆದುಕೊಬೇಕು. ಇಲ್ಲಿ ಬಂದು ಲೆಫ್ಟ್ ಕಟ್ ಮಾಡ್ತಾ ಇದ್ದೀನಿ ನೋಡಿ, ಓವರ್ ಟ್ಯಾಂಕ್ ಕಾಣಿಸ್ತಾ ಇದೆ. ಇದೊಂಥರ ಸ್ಲೋಪ್ ಆಗಿ ಹೈಟ್ ಆಗಿದೆ, ಅದ್ರ ಮೇಲೆ ಹೋಗ್ಬೇಕು. ನೋಡಿ ಈ ಕಡೆ ನೋಡಿದ್ರೆ ನದಿ ಕಾಣಿಸುತ್ತೆ, ಅದೆಲ್ಲ ನದಿನೇ. ಓವರ್ ಟ್ಯಾಂಕು ಅಲ್ಲಿ ಎಂಡ್, ಅಲ್ಲಿ ಸ್ವಲ್ಪ ಎಂಡ್ವರೆಗೂ ಹೋಗಿ ಅಲ್ಲಿ ಕಟ್ ಮಾಡಬೇಕು, ಆ ಸಂದಿಯಲ್ಲಿ ಹೋಗ್ಬೇಕಾಗತ್ತೆ. ನಾನು ಓವರ್ ಟ್ಯಾಂಕ್ ಅಂತ ಹೇಳ್ತಾ ಇದ್ದೀನಿ ಪದೇ ಪದೇ, ನೆನ್ಪಿಟ್ಕೊಳ್ಳಿ. ಇಲ್ಲಿ ಎಂಡು ಬಂದು ಇಲ್ಲಿ ಎಂಡ್ವರೆಗೂ ಬಂದು ಇಲ್ಲಿ ಕಟ್ ಮಾಡಬೇಕು ಒಂಚೂರು ನೋಡಿ. ಇಲ್ಲಿ ಕಟ್ ಮಾಡಿ ಮತ್ತೆ ಹಿಂಗೆ ಕಟ್ ಮಾಡಿ ಮತ್ತೆ ಹಿಂಗೆ ಸ್ಟ್ರೈಟ್ ಹೋದರೆ ಆಯಿತು. ಇಲ್ಲಿ ಕಟ್ ಮಾಡಿ ಬಂದಿದ್ದೀನಿ. ಇದೆಲ್ಲ ಬ್ರಾಹ್ಮಣ್ಸ್ ಮನೆಗಳೇ. ಅಲ್ಲಿ ರಾಯರ ಗುಡಿಯಲ್ಲಿ ಪೂಜೆ ಮಾಡ್ತಾರೆ ನೋಡಿ. ಇಲ್ಲಿ ಬಂದು ಇಲ್ಲಿ ಕಟ್ ಮಾಡಬೇಕು, ಇಲ್ಲ ಲೈಟ್ ಕಂಬದ ಹತ್ರ ಕಟ್ ಮಾಡಿ ಅಲ್ಲಿ ಎಂಡರ್ಗೂ ಅಲ್ಲೋಗಿ ಅರ್ಧ ಸ್ಟ್ರೈಟೇ ಬರುತ್ತೆ, ಅದು ಸ್ವಲ್ಪ ಹತ್ರ ಇದೆ, ಸ್ಟ್ರೈಟ್ ಹೋದರೆ ಆಯಿತು. ನೋಡಿ ಇದು ಅಗಮ್ಯ ಮಹಿಮಾ ಜ್ಯೋತಿಷ್ಯ ಮಂದಿರ, ಬೇವಿನ ಮರ ಇದೆ. ಇಲ್ಲಿ ಒಂದು ಕಚ್ಚೆ ಕಟ್ಟೆ ದೇವ್ರ ಗುಡಿದು ಇದೆ. ನಾನು ಹೋಗ್ತಾ ಇರೋದು ಶಾರ್ಟ್ ಕಟ್ಟಲ್ಲಿ. ಹಿಂಗೋಗಿ ನೋಡಿ, ಈ ಕಡೆ ಹೋದರೆ, ಸ್ಟ್ರೈಟ್ ಹೋದರೆ ದೇವಸ್ಥಾನ ಸಿಗುತ್ತೆ. ದೇವಸ್ಥಾನ ನೋಡಿ, ಅದೇ ದೇವಸ್ಥಾನ ಇದೆ, ವೆಂಕಟರಮಣ ಸ್ವಾಮಿ ದೇವಸ್ಥಾನ. ತುಂಬ ಹತ್ರ, 5 ನಿಮಿಷಕ್ಕೆ ಬಂದ್ಬಿಡ್ಬೋದು ಈ ಕಡೆಯಿಂದ ಬಂದರೆ. ಕಾಣಿಸ್ತಾ ಇದೆಯಾ ದೇವಸ್ಥಾನ? ನೋಡಿ, ದೇವಸ್ಥಾನ ರಾಯರ ಪೂಜೆ ಮಾಡಿದಂಥ ಗುಡಿ. ಇಲ್ಲಿ ಬಂದು ಅರ್ಚಕರನ್ನ ಕೇಳಿದ್ರೆ ಮನೆ ತೋರಿಸ್ತಾರೆ, ಯಾವ ಕಡೆ ಹೋಗ್ಬೇಕು ಅಂತ ಹೇಳ್ತಾರೆ.
ಈ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿ, ಕಾಲ್ ಮಾಡಿದ್ರೆ ನಾನು ರಿಸೀವ್ ಮಾಡಲ್ಲ.
ಇಲ್ಲಿ ತುಳಸಿ ಗಿಡಗಳಿದೆ ನೋಡಿ, ಅರ್ಚಕರ ಪೂಜೆ ಮಾಡ್ತಾರೆ.
ಈ ಯಾರಿಗೆ ಬೇಕೋ ಅವರು ಹೇಳಿ, ನಿಮ್ಮ ಅಡ್ರೆಸ್ ಹಾಕಿ, ನಾನು ನಿಮಗೆ ಮೃತಿಕೆ ಪ್ರಸಾದನ ಕಳಿಸ್ತೀನಿ. 8792308742 ನಂಬರ್ಗೆ ಮೆಸೇಜ್ ಮಾಡಿ, ನಿಮ್ಮ ಅಡ್ರೆಸ್ ಕೊಡಿ.
ಹಂಗಿದ್ರೆ ಅಲ್ಲಿ ತೊಗೊಂಡು ಎದುರು ಕೊಡ್ತಾರೆ.
ನಾನು ಅರ್ಚಕರನ್ನ ಕೇಳಿದೆ ಇವಾಗ, ಏನು ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿರೋ ಅರ್ಚಕರನ್ನ. ಅವ್ರು ಹೇಳಿದ್ರು, ಇಲ್ಲಿ ಎದುರುಗಡೆ ಇರೋ ಅಲ್ಲಿ ಕೆಂಪು ಹೆಂಚು ಕಾಣಿಸ್ತಾ ಇದೆ, ಆ ಮನೇಲಿ ಕೊಡ್ರಿ ಅಂದರು. ಹೆಂಗೆ ಸ್ವಾಮಿ ಅದು ಯೂಸ್ ಮಾಡೋದು ಅಂತ ಕೇಳಿದ್ದಕ್ಕೆ ಬೈದರು. ನಿಮ್ಮ ಮನೆಯಲ್ಲಿ ನಿಮ್ಮ ದೊಡ್ಡವ್ರು ಯಾರಾದರೂ ಯೂಸ್ ಮಾಡಿದ್ರಾ, ಅಪ್ಪ ಅಮ್ಮ ತಾತ ಅಜ್ಜಿ ಈ ಥರ ಯಾರಾದರೂ ಯೂಸ್ ಮಾಡಿದ್ರ ಅಂದರೆ ಇಲ್ಲ ಅಂದೆ. ಮತ್ತು ಏನಕ್ಕೆ ತೆಗೆದುಕೊಂಡು ಹೋಗ್ತೀಯ? ಅದಕ್ಕೆ ಮಡಿ ಮೈಲಿಗೆ ಆಚಾರ ವಿಚಾರ ತುಂಬ ಇರುತ್ತೆ, ತೆಗೆದುಕೊಂಡು ಹೋಗ್ಬೇಡ ಅಂದರು, ಬೈದರು. ಒಂದ್ಸತಿ ಅವ್ರನ್ನೂ ಕೇಳಿ ನೋಡ್ತೀನಿ. ನಾನು ಹೇಳಿಲ್ವಾ, ತುಂಬ ಮೃತ್ತಿಕೆ ಮಣ್ಣಿಗೆ ತುಂಬ ಎಷ್ಟು ಶಕ್ತಿಶಾಲಿ ಇದೆಯೋ ಅಷ್ಟೇ ಆಚಾರ ವಿಚಾರಗಳು ಇದೆ. ನಾವೇನಾದರೂ ತಪ್ಪಾಗಿ ಆಚರಣೆ ಮಾಡಿದ್ರೆ ಅದು ಉಲ್ಟಾ ನಮಗೆ ಒಡೆಯುತ್ತೆ.
ಸ್ನಾನ ಆದ ಮೇಲೆ ಪೀರಿಯಡ್ಸ್ ಇದೇ ಸ್ನಾನ ಮಿಕ್ಸ್ ಮಾಡಿ ತಗೋಬೇಕು. ಪೀರಿಯಡ್ಸ್ ಆದಾಗ ಮುಟ್ಟಬಾರ್ದು. ಪೂಜಾ ರೂಮ್ದಾಗ ಇಡಬೇಕು, ಓಕೆನಾ? ಅಷ್ಟೇ.
ಮೇಡಮ್ ಅವರೇ, ಕೆಲವು ಜನ ನಾನ್ ವೆಜ್ ಎಲ್ಲ ಮಾಡ್ತಾರೆ ಅವರು.
ಆ ನಾನ್ ವೆಜ್ ಎಲ್ಲ ಮಾಡಿದಾಗ ಮುಟ್ಟಬಾರ್ದು ಯಾರು. ಹಿಂಗಿಂದ ಆದಷ್ಟು ದಕ್ಷಿಣ ನಾನ್ ವೆಜ್ ಎಲ್ಲ ಮಾಡಿದಾಗ ಮುಟ್ಟಬಾರ್ದು, ಪೂಜಾ ರೂಮ್ನಾಗೆ ಇಡಬೇಕು. ಅದಕ್ಕೆ ಅದು ಶ್ರೇಷ್ಠ. ಮೂಲ ಬೃಂದಾವನದಿಂದ ಬಂದ ಮೃತ್ತಿಗೆ ಅದು.
ನಾನು ಎರಡು ಪರ್ಸ್ ಒಳಗಡೆ ಇಟ್ಟಿದ್ದೀನಿ, ಇದ್ರೊಳಗಡೆ ಹಾಕಿ ಒಳಗಡೆ ಇಟ್ಟಿದ್ದೀನಿ, ಮತ್ತು ಅದರೊಳಗಡೆ ಇನ್ನೊಂದು ಪರ್ಸ್ ಹಾಕಿದ್ದೀನಿ ನೋಡಿ.
ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಮೃತ್ತಿಕೆ ಪ್ರಸಾದನ ತೆಗೆದುಕೊಂಡ್ಮೇಲೆ ನಾವು ಸರಿಯಾಗಿ ಆಚಾರ ವಿಚಾರಗಳನ್ನ ಪಾಲನೆ ಮಾಡಬೇಕು. ಇಲ್ಲ ಅಂದರೆ ಅದು ನಮ್ಗೆ ಉಲ್ಟಾ ಹೊಡೆಯುತ್ತೆ. ತುಂಬ ಶಕ್ತಿಶಾಲಿ, ಹಂಗೆ ತುಂಬ ಅದ್ರ ಬಗ್ಗೆ ಏನೋ ಗೊತ್ತಿಲ್ಲ ಅಂದರೆ ಅದು ನೀವು ತೆಗೆದುಕೊಂಡಿರೇ ಇರೋದೇ ತುಂಬ ಉತ್ತಮ. ಯಾವಾಗ ತೆಗೆದುಕೊಳ್ಳೋಕ್ಕೆ ಹೋಗಿ ಅರ್ಚಕರನ್ನ ಕೇಳಿದ್ರು ನನ್ನನ್ನು ಅರ್ಚಕರು ಬೈದೇ ಕಳಿಸ್ತಾರೆ. ನಿನಗೆ ನಿಮ್ಮ ಮನೇಲಿ ಯಾರಾದರೂ ದೊಡ್ಡವರು ಆಚರಣೆ ಮಾಡಿದ್ರಾ, ನಿಮಗೆ ಅದು ಹೊಂದಾಣಿಕೆ ಆದರೆ ನಿಮ್ಗಾಗಿತ್ತಾ, ಏನಾದರೂ ಒಳ್ಳೆಯದು ಏನಾದರೂ ಗೊತ್ತಿತ್ತಾ ಅಂತಾರೆ. ಇಲ್ಲ ಸ್ವಾಮಿ ಅಂದಿದ್ದಕ್ಕೆ ಮತ್ತೆ ಏನಕ್ಕೆ ತೆಗೆದುಕೊಂಡು ಹೋಗ್ತೀಯಾ, ಮಡಿ ಮೈಲಿಗೆ ಆಚಾರ ವಿಚಾರ ಎಲ್ಲ ಇದೆ, ನೀನು ತೆಗೆದುಕೊಂಡು ಹೋಗಬೇಡ ಅಂದರು. ನಂಗೆ ಫಸ್ಟ್ ಟೈಮು ಹಾಗೆ ಹೇಳಿದ್ರು, ಇವಾಗಲೂ ಹಾಗೆ ಹೇಳಿದ್ರು. ಆದರೆ ಕೆಲವು ಜನ ತೆಗೆದುಕೊಂಡು ಮಾಡ್ತಾರೆ. ಬಟ್ ಏನಾದರೂ ಕೆಟ್ಟದ್ದಾದರೆ ಅದಕ್ಕೆ ನಾನು ಜವಾಬ್ದಾರಿ ಅಲ್ಲ, ಅದು ನಿಮ್ಮಿಷ್ಟ. ನಿಮಗೆ ಬೇಕು ಅಂದರೆ ಮಾತ್ರ ಈ ವಾಟ್ಸಪ್ಗೆ ಮೆಸೇಜ್ ಮಾಡಿ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಅದು ಏನಾದರೂ ಆದರೆ ನಾನು ಜವಾಬ್ದಾರಿ ಅಲ್ಲ. ಏನಾದರೂ ಕೆಟ್ಟದ್ದಾದರೆ ಅದನ್ನು ತೆಗೆದುಕೊಂಡೋಗಿ ಏನಾದರೂ ನಿಮ್ಗೆ ಕೆಟ್ಟದ್ದಾದರೆ ನನ್ನ ಜವಾಬ್ದಾರಿ ಅಲ್ಲ. ನಿಮ್ಮಿಷ್ಟ, ನಿಮ್ಗೆ ಬೇಕು ಅಂದರೆ ನನಗೆ ವಾಟ್ಸಪ್ ಮೆಸೇಜ್ ಮಾಡಿ, ನಾನು ಕಳಿಸ್ಕೊಡ್ತೀನಿ. ಸ್ವಲ್ಪ ಜನ ನನಗೆ ಮೆಸೇಜ್ ಮಾಡಿ ನನಗೆ ಕೊಡಿ ಮೇಡಮ್ ಅಂತ ಮೆಸೇಜ್ ಮಾಡಿದ್ದಾರೆ. ನೀವು ಮತ್ತೆ ನನಗೆ ಈ ವಿಡಿಯೋ ಹಾಕಿದ್ದೀನಿ, ಮತ್ತೆ ನೋಡಿಬಿಟ್ಟು ನನಗೆ ಮೆಸೇಜ್ ಮಾಡಿ. ಬೇಕು ಅಂದರೆ ನಾನು ತಂದಿದ್ದೀನಿ, ಸೆಂಡ್ ಮಾಡ್ತೀನಿ, ನಾಳೆ ಸೆಂಡ್ ಮಾಡ್ತೀನಿ. ಇವತ್ತು ಯಾರೆಲ್ಲ ಮೆಸೇಜ್ ಮಾಡ್ತೀರೋ ಅವ್ರಿಗೆಲ್ಲ ಸೆಂಡ್ ಮಾಡ್ತೀನಿ. ನಿಮ್ಮ ಮುಂದೆನೂ ಬೇಕಿದ್ದರೆ ನಾನು
ಮಧ್ಯಾಹ್ನ 12:20 25ರ ಒಳಗಡೆ ನಡೀತಾ ಇರೋ ಪೂಜೆ.
ಮಂತ್ರಾಲಯಕ್ಕೆ ಹೋದಾಗ ಕಳಿಸ್ಕೊಡ್ತೀನಿ. ಯಾರಿಗಾದರೂ ಬೇಕಿದ್ದರೆ ಅವರು ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ನಾನು ಮಂತ್ರಾಲಯಕ್ಕೆ ಹೋದಾಗೆ ನೀವು ನನಗೆ WhatsApp ಮಾಡಿ ತಿಳಿಸಿ. ಇನ್ನೂ ಯಾರಿಗಾದರೂ ಬೇಕಿದ್ದರೆ, ಇನ್ನು ಸ್ವಲ್ಪ ದಿವಸ ಆದಮೇಲೆ ಇನ್ನು ಸ್ವಲ್ಪ ಜನ ಕೇಳ್ತಾರೆ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಜನ ಕೇಳಿರ್ತಾರೆ, ಮುಂದೆ ಕೇಳೋರು ಇರ್ತಾರೆ. ಆವಾಗಲೂ ನಿಮ್ಗೆ ಬೇಕು ಅಂದರೆ ನನಗೆ ಕೇಳಿ, ನಾನು ತೆಗೆದುಕೊಂಡು ಬಂದು ಕೊಡ್ತೀನಿ. ಒಂದೊಂದು ದಿವಸ ಒಬ್ಬೊಬ್ಬರ ಮನೆಯಲ್ಲಿ ಮೃತ್ತಿಕೆ ಪ್ರಸಾದನ ಕೊಡ್ತಾರೆ. ನಾನು ಫಸ್ಟ್ ಟೈಮ್ ಹೋದಾಗ ಬೇರೆಯವ್ರ ಮನೆಯಲ್ಲಿ ಕೊಟ್ಟಿದ್ದರು. ಅವರು ರಾಯರ ಪಾದುಕೆ ಎಲ್ಲ ಇಟ್ಟು ಆ ಮನೇಲಿ ಪೂಜೆ ಮಾಡ್ತಾಯಿದ್ರು. ಇವತ್ತು ದೇವ್ರ ಗರ್ಭಗುಡಿ ಮುಂದೆ ಇರೋ ಮನೆಯಲ್ಲಿ ಕೊಟ್ಟರು. ಒಂದೊಂದು ಟೈಮಲ್ಲಿ ಒಂದೊಂದು ಮನೇಲಿ ಕೊಡ್ತಾರೆ. ನನಗನ್ಸೋ ಪ್ರಕಾರ ಅಲ್ಲಿ ಇರೋ ಅವರು ಎಲ್ಲ ರಾಯರ ಗುಡಿಗೆ ಪೂಜೆ ಮಾಡೋರು, ಅವ್ರ ಮನೆಗಳೆಲ್ಲ ಇರುತ್ತೆ, ಇರ್ಬೋದು, ತುಂಬ ಜನ ಮನೇಲಿ ಇರುತ್ತೆ. ಆದರೆ ಕೆಲವು ಜನ ಅದನ್ನು ಕೊಡ್ತಾರೆ ಅನಿಸುತ್ತೆ.
ಇದು ಗರ್ಭಗುಡಿ. ಇದು ಪರಿಮಳ ಗ್ರಂಥ ಇಲ್ಲೇ ಸಿಗುತ್ತೆ. ಇವಾಗ ನೋಡಿ, ಈ ಥರ ಸಿಸ್ಟಮ್ ಮಾಡಿದ್ದಾರೆ ಬರೋ ಜನ ಬರೋದಕ್ಕೆ.
ಇಲ್ಲೇ ಪರಿಮಳ ಗ್ರಂಥನೂ ಸಿಗೋದು. ಇವಾಗ ತೋರಿಸ್ದೆ ಅಲ್ವಾ ಪುಸ್ತಕ ಮಳಿಗೆ ಅಂತ, ಅಲ್ಲಿ ಸಿಗುತ್ತೆ.
ಇಲ್ಲೆಲ್ಲ ಪುಸ್ತಕ
ಬೆಳಿಗ್ಗೆ ಗುಡಿ ಓಪನ್ ಮಾಡಿದಾಗ ಮತ್ತು ಮಧ್ಯಾಹ್ನ ಮುಚ್ಚೋವರೆಗೂ ಇರುತ್ತೆ. ಆಮೇಲೆ ಮಧ್ಯಾಹ್ನ ಸಾಯಂಕಾಲ 5 ಗಂಟೆಯಿಂದ 9 ಗಂಟೆ ಒಳಗಡೆ ಬಂದು ಪುಸ್ತಕ, ಪರಿಮಳ ಗ್ರಂಥ ಪುಸ್ತಕ ತೆಗೆದುಕೊಬೋದು.
ಕ್ಲೋಸಿಂಗ್ ಟೈಮ್ ಕ್ಲೋಸ್ ಮಾಡ್ತಾ ಇದ್ದಾರೆ. ಅದಕ್ಕೆ ದುಡ್ಡೆಲ್ಲ ಹಾಕ್ತಾ ಇದ್ದಾರೆ.
ಇಲ್ಲೇ ರಾಯರ ಫೋಟೋಸು ಇದೆ. ಎಲ್ಲ ಗರ್ಭಗುಡಿ ಒಳಗಡೆ ಗರ್ಭ ಹತ್ರನೇ ಇದೆ. ಯಾರೋ ಯೂಸ್ ಮಾಡ್ತಾರೆ ಅಂದ್ಬಿಟ್ಟು ನೀವು ಯೂಸ್ ಮಾಡೋಕ್ಕೆ ಹೋಗಬೇಡಿ ಮೃತಿಕೆ ಪ್ರಸಾದನ. ನಿಮಗೆ ಒಳ್ಳೆಯದಾಗಿತ್ತು ಅಂದರೆ ಮಾತ್ರ ತೆಗೆದುಕೊಳ್ಳಿ. ಸ್ವಲ್ಪ ಜನ ಆಚರಣೆ ಏನು ಮಾಡೋದಿಲ್ಲ, ಹಂಗೆ ತೆಗೆದುಕೊತಾ ಇರ್ತಾರೆ. ಅವರು ನಾನ್ ವೆಜ್ ಮುಟ್ಬಿಟ್ಟು ಹಂಗೆ ಹೋಗಿ ಮುಟ್ಟೋದು, ಅಂಟು ಮುಂಟು ಎಲ್ಲ ಸೋಕ್ಸೋದು ಅದೆಲ್ಲ ಮಾಡ್ತಾರೆ. ಆಮೇಲೆ ನೀವೇ ಅನುಭವಿಸ್ಬೇಕಾಗುತ್ತೆ. ತುಂಬ ಹುಷಾರಾಗಿ ಇರಬೇಕು, ಅದನ್ನು ಹ್ಯಾಂಡಲ್ ಮಾಡಬೇಕು. ನನಗೆ ಭಯ ಆಗುತ್ತೆ ತೆಗೆದುಕೊಳ್ಳೋದಕ್ಕೆ. ನಾನು ಜನರಿಗೆ ಕೊಡಬೇಕು ಅಂತ ತೆಗೆದುಕೊಂಬಂದೆ. ಮತ್ತು ಒಂದು ಸ್ವಲ್ಪ ಟ್ರೈ ಮಾಡೋಣ, ಆಮೇಲೆ ಗೊತ್ತಾಗುತ್ತೆ ಅಂದ್ಬಿಟ್ಟು ನೋಡೋಣ ಅಂದ್ಬಿಟ್ಟು ನಾನು ಸ್ವಲ್ಪ ತೆಗೆದುಕೊಂಬಂದೆ. ಮತ್ತು ಜನರಿಗೆ ಕೊಡಬೇಕು ಅಂತಲೂ ತೆಗೆದುಕೊಂಬಂದಿದ್ದೀನಿ. ಕೆಲವು ಜನ ಹೇಳ್ತಾರೆ ನಾವೆಲ್ಲ ಆಚರಣೆ ಮಾಡ್ತೀವಿ, ನಮಗೇನೂ ಆಗೋದಿಲ್ಲ, ನಮ್ಗೆ ಒಳ್ಳೆಯದೇ ಆಗಿದೆ ಅಂತ ಸ್ವಲ್ಪ ಜನ ಹೇಳ್ತಾರೆ. ಅದು ನನಗೇನು ಗೊತ್ತಿಲ್ಲ. ನಾನು ಹೇಳಬೇಕಾಗಿರೋದು ನಾನು ಹೇಳಿದೆ. ನನಗೆ ಅರ್ಚಕರು ಯಾವಾಗ ಹೋದರೂ ನನಗೆ ಅರ್ಚಕರು ಅದೇ ಮಾತು ಹೇಳ್ತಾರೆ, ನಿನಗೆ ನಿಮ್ಮ ಮನೇಲಿ ಯಾರಾದರೂ ಆಚಾರ ವಿಚಾರ ಮಾಡಿದ್ರ ಅಂದರೆ, ಇಲ್ಲ ಅಂದರೆ ಮತ್ತೇನಕ್ಕೆ ತೆಗೆದುಕೊಂಡು ಹೋಗ್ತೀಯ, ತೆಗೆದುಕೊಂಡು ಹೋಗಬೇಡ ಅಂತಾರೆ.